ಯಲ್ಲಿ ಮಿಂದೇಳುತ್ತಿರುವ ಪುಟಾಣಿ ಮಕ್ಕಳು, ಶರವೇಗದಲ್ಲಿ ಸಾಗುತ್ತಿರುವ ಯುವಕರು, ನಾವೇನು ಕಮ್ಮಿ ಇಲ್ಲ ಎನ್ನುತ್ತಾ ಕೆಸರಿನಲ್ಲಿ ಓಡ್ತಿರೋ ಯುವತಿಯರು, ಇದೆಲ್ಲ ದಾನಗುಂದು ಹಂದಟ್ಟಿನಲ್ಲಿ ಗೆಳೆಯರ ಬಳಗ ಯುವಕ ಸಂಘ ಆಯೋಜಿಸಿದ್ದ ಕೆಸ್ರು ಓಕ್ಳಿ ಕಾರ್ಯಕ್ರಮದ ಹೈಲೈಟ್ಸ್. ಹಂದಟ್ಟು ಗೆಳೆಯರ ಬಳಗ ಯುವಕರ ಸಂಘ ಕಳೆದ 25 ವರ್ಷಗಳಿಂದಲೂ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರುತ್ತಿದ್ದು, ಈ ಬಾರಿ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗಾಗಿ ಕೆಸ್ರು ಓಕ್ಳಿ ಅನ್ನೋ ಹೆಸರಲ್ಲಿ ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಕೆಸ್ರು ಓಕ್ಳಿ ಕಾರ್ಯಕ್ರಮ ಉದ್ಘಾಟಿಸಿದ ಬೆನ್ನಲ್ಲೇ ಪುಟಾಣಿ ಮಕ್ಕಳು ಸ್ಪರ್ಧೆಗೆ ಇಳಿದಿದ್ರು. ಕೆಸರುಗದ್ದೆಯಲ್ಲಿ ಮಕ್ಕಳ ಓಟದ ಸ್ಪರ್ಧೆ ನಡೆಯಿತು. ಮಕ್ಕಳೆಲ್ಲರೂ ಹುಮ್ಮಸ್ಸಿನಿಂದಲೇ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರು. ಕೆಸರುಗದ್ದೆ ಕ್ರೀಡಾಕೂಟ ಮಕ್ಕಳಿಗೆ, ಯುವತಿಯರಿಗೆ ಸಖತ್ ಖುಷಿ ಕೊಟ್ಟಿದೆ. ಇನ್ನು ಯುವಕರು ಕೂಡ ಹುಮ್ಮಸ್ಸಿನಿಂದಲೇ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ರು. ಏಕಕಾಲದಲ್ಲಿ 20ಕ್ಕೂ ಅಧಿಕ ಯುವಕರು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಯುವಕರು ಮಾತ್ರವಲ್ಲ, ಯುವತಿಯರು ಹಾಗೂ ಮಹಿಳೆಯರು ಹುಮ್ಮಸ್ಸಿನಿಂದಲೇ ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ರು. ಓಟದ ಸ್ಪರ್ಧೆಯ ಜೊತೆಗೆ ಹಗ್ಗಜಗ್ಗಾಟ ಸೇರಿದಂತೆ ಹಲವು ಸ್ಪರ್ಧೆಗಳು ನಡೆಯಿತು. ವರ್ಷಗಳಿಂದಲೂ handattu ದಾನಗುಂದು ಗೆಳೆಯರ ಬಳಗ ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಿಕೊಂಡು ಬರುತ್ತಿದೆ. ವರ್ಷದಲ್ಲೊಮ್ಮೆ ನಡೆಯುವ ಈ ಕ್ರೀಡಾ ಹಬ್ಬದಲ್ಲಿ ಇಡೀ ಊರಿನವರು ಸಂಭ್ರಮದಿಂದ ಪಾಲ್ಗೊಳ್ಳುತ್ತಿದ್ದಾರೆ. ಮಳೆಗಾಲ ಆರಂಭವಾದರೆ ಸಾಕು, ಕೆಸರುಗದ್ದೆಯಲ್ಲಿ ನಡೆಯುವ ಕ್ರೀಡಾಕೂಟ ಕರಾವಳಿ ಜನರಿಗೆ ಅಚ್ಚುಮೆಚ್ಚು. ಕೆಸರುಗದ್ದೆಯಲ್ಲಿ ಕ್ರೀಡಾ ಸ್ಪರ್ಧೆಗಳ ಜೊತೆ ಜೊತೆಗೆ ಕೆಸರಲ್ಲಿ ಮಿಂದೇಳುವುದೇ ಸಂಭ್ರಮ. ಒಟ್ಟಿನಲ್ಲಿ handattu ದಾನಗುಂದು ಗೆಳೆಯರ ಬಳಗ ಯುವಕ ಮಂಡಲ ಆಯೋಜಿಸಿದ್ದ ಕೆಸರುಗದ್ದೆಯ ಕ್ರೀಡಾಕೂಟ ಜನಮನ ಸೂರೆಗೊಂಡಿದೆ.